ಹಾಯ್ ಎಲ್ಲರಿಗೂ ನಮಸ್ಕಾರ, Lucky vanja ಚಾನಲ್ಗೆ ಸ್ವಾಗತ. ಹೊಸ ವೀಡಿಯೋಸ್ಗಾಗಿ ಪಕ್ಕದಲ್ಲಿರುವ ಬೆ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನನ್ನ ಚಾನಲ್ಗೆ subscribe ಮಾಡಿಲ್ಲ ಅಂದರೆ ದಯವಿಟ್ಟು subscribe ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ. ಇವತ್ತು ಬಂದು ನಾನು ಈ ಸಮ್ಮರ್ ಸೀಸನ್ ಆಗಿರೋದ್ರಿಂದ ಫ್ರೂಟ್ಸ್ ಅಂತೂ ಮನೆಯಲ್ಲಿ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ಫ್ರೂಟ್ಸ್ ಸಾಲಡ್ ಈ ಥರ ಮಾಡಿಕೊಂಡು ನಾವು ಆವಾಗ ತಿಂತಾಯಿದ್ದರೆ ಹಸಿವು ಅನ್ನೋದು ಬರೋದಿಲ್ಲ, ಮತ್ತು ಬಾಯಾರಿಕೆನೂ ಬರೋದಿಲ್ಲ. ಹಾಗಾಗಿ ಈ ಫ್ರೂಟ್ಸ್ ಸಾಲಡನ್ನು ಆವಾಗವಾಗ ಮಾಡಿಕೊಂಡು ಪ್ರತಿಯೊಬ್ಬರು ಉಪಯೋಗಿಸ್ಬೇಕು. ಇಮ್ಯುನಿಟಿ ಪವರ್ ಹೆಚ್ಚಾಗುತ್ತೆ, ಸುಸ್ತು ಆ ಥರ ಏನೂ ಆಗಲ್ಲ, ಆಯಾಸ ಆಗಲ್ಲ, ಸುಸ್ತು ಆಗಲ್ಲ. ಸೇಬನ್ನು ನಾನು ಸಿಪ್ಪೆ ತೆಗೆದಿದ್ದೀನಿ. ಇವಾಗೆಲ್ಲ ಇಂಜೆಕ್ಟ್ ಮಾಡಿ ಹಣ್ಣು ಮಾಡೋದ್ರಿಂದ ಈ ಫೈಬರ್ ಆ ಥರ ಎಲ್ಲ ಇರುತ್ತೆ, ಮತ್ತು ಈ ಸಿಪ್ಪೆನಲ್ಲಿ ಒಂಥರ ಪ್ಲಾಸ್ಟಿಕ್ ಥರ ಇರುತ್ತೆ ಅಲ್ವಾ, ಅದು ಹೆಲ್ತಿಗೆ ಅಷ್ಟು ಒಳ್ಳೆಯದಲ್ಲ ಅನ್ನೋ ಕಾರಣಕ್ಕೆ ನಾನು ಮೇಲೆ ಸಿಪ್ಪೆನೆಲ್ಲ ನಾನು ರಿಮೂವ್ ಮಾಡಿದ್ದೀನಿ. ಅದಾದಮೇಲೆ ಪಪ್ಪಾಯ ಹಣ್ಣು ಮತ್ತು ಬಾಳೆಹಣ್ಣು ಅದನ್ನು ಕೂಡ ನಾನು ಕಟ್ ಮಾಡಿ ಅದಕ್ಕೆ ಸೇರಿಸ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಇದನ್ನು ತಿಂದರೆ ಹಸಿವು ಅನ್ನೋದು ನಿಮಗೆ ಬರೋದೇ ಇಲ್ಲ. ಬೆಳಗ್ಗೆ ನೀವು ನಾಷ್ಟ ಮಾಡೋ ಟೈಮಿಗೆ ಕರೆಕ್ಟಾಗಿ ಇದನ್ನು ತೊಗೊಂಡ್ಬಿಟ್ರೆ ನಿಮಗೆ ಹಸಿವೆ ಆಗಲ್ಲ, ಮತ್ತು ಮಧ್ಯಾಹ್ನ ಬೇಗ ಹೊಟ್ಟೆ ಹಸಿವು ಕೂಡ ಆಗಲ್ಲ. ಅಷ್ಟು ಒಂಥರ ಹೊಟ್ಟೆ ತುಂಬ್ದಂಗೆ ಆಗುತ್ತೆ, ಹಸಿವು ಅನ್ನೋದಾಗಲ್ಲ. ಹಾಗಾಗಿ ಇದನ್ನು ತೊಗೊಂಡ್ರೆ ವೆಯ್ಟು ಕಡಿಮೆ ಮಾಡ್ಕೊಳ್ಬೋದು. ವೆಯ್ಟ್ ಕಡಿಮೆ ಮಾಡ್ಕೊಳ್ಳೋರು ಕೂಡ ಇದನ್ನು ತಿನ್ಬೋದು. ಸುಲಭವಾಗಿ ಮಾಡ್ಕೊಂಡು ತಿನ್ನುವಂಥದ್ದು. ಪ್ರತಿಯೊಬ್ಬರ ಮನೇಲೂ ಹಣ್ಣುಗಳಂತೂ ಇದ್ದೇ ಇರ್ತವೆ. ಹೀಗೆ ಎಲ್ಲ ಹಣ್ಣುಗಳನ್ನು ಈ ರೀತಿ ನೀವು ಇದು ಇದ್ರ ಜೊತೆಗೆ ನೀವು ಮಾವಿನ ಹಣ್ಣು ಮತ್ತು ಮೂಸುಂಬೆ, ಕಿತ್ತಳೆ ಹಣ್ಣಿದ್ರೆ ಕಿತ್ತಳೆ ಹಣ್ಣು ಎಲ್ಲ ಸೇರಿಸ್ಕೊಳ್ಬೋದು. ನಾನು ಈಗ ಒಂದು ಬೌಲಿಗೆ ಹಾಕಿ ಅದನ್ನು ಮಿಕ್ಸ್ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತೀನಿ. ಪಪ್ಪಾಯ ಅಂತೂ ಕಲರ್ಫುಲ್ಲಾಗಿದೆ, ಅದು ನಮ್ಮ ಮನೆಯಲ್ಲೇ ಬೆಳೆದಿರೋಂಥ ಪಪ್ಪಾಯ ಆಗಿರೋದ್ರಿಂದ ಸಖತ್ ಟೇಸ್ಟಿಯಾಗಿದೆ. ಮತ್ತು ಇದು ಸೀಸನ್ ಆಗಿರೋದ್ರಿಂದ ಮಾವಿನ ಹಣ್ಣು ಇವಾಗ ಮಾರ್ಕೆಟಿಗೆ ಹೇರಳವಾಗಿ ಬರ್ತಾ ಇದ್ದಾವೆ. ನೀವು ಆಪ್ಷನ್ನು ನಿಮಗೆ ಬೇಕು ಅನಿಸಿದ್ರೆ ಇವಾಗ ತಂದು ನೀವು ಕೂಡ ತಿನ್ಬೋದು. ತುಂಬ ರುಚಿಯಾಗಿದೆ, ಸ್ವೀಟಾಗಿದೆ, ತೀರ ಹುಳಿ ಅನಿಸಲ್ಲ. ಹಾಗಾಗಿ ನಾನು ಇದನ್ನು ಕೂಡ ಕುಯ್ಕೊಂಡು ಅದನ್ನು ಕೂಡ ಸ್ವಲ್ಪ ಪೀಸಸ್ ಮಾಡಿಕೊಂಡು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಹೀಗೆ ಸುಲಭವಾಗಿ ನೋಡಿ ಹೀಗೆ ರಿಮೂವ್ ಮಾಡ್ಬೋದು ನೀವು ಸಿಪ್ಪೆನ. ಏಕೆ ಅಂತ ಕೇಳಿದ್ರೆ ಈ ಸಮ್ಮರ್ ಸೀಸನ್ನಲ್ಲಿ ಬಾಯಾರಿಕೆ ಜಾಸ್ತಿ ಆಗುತ್ತೆ. ಇದನ್ನು ಮಾಡ್ಕೊಂಡು ತಿಂದರೆ ನಿಮಗೆ ಬಾಯಾರಿಕೆ ಕಡಿಮೆ ಆಗುತ್ತೆ, ಮತ್ತು ನಮಗೆ ಏನು ಹೀಟ್ ಅಂತ ಆಗಲ್ಲ, ತುಂಬಾ ತಂಪಾಗಿರುತ್ತೆ ಬಾಡಿ.
ಮಾವಿನ ಹಣ್ಣು ಹಾಕ್ಕೊಂಡಿದ್ದೀನಿ, ಒಂದು ಮಾವಿನ ಹಣ್ಣು ಮತ್ತು ಮೂಸುಂಬೆ ಅರ್ಧ ಹಾಕ್ಕೊಳ್ತಾ ಇದ್ದೀನಿ. ಇದು ತುಂಬ ದೊಡ್ಡ ಸೈಜ್ ಇದೆ, ಹಾಗಾಗಿ ನಾನು ಅರ್ಧ ಮೂಸುಂಬೆ ಮಾತ್ರ ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಮೂಸುಂಬೆ ಹಾಕ್ಕೊಂಡಾದಮೇಲೆ ಎಲ್ಲದನ್ನು ಒಂದು ಒಳ್ಳೆ ಮಿಕ್ಸ್ ಕೊಡಬೇಕು. ಹೀಗೆ ಮಿಕ್ಸ್ ಮಾಡ್ಕೊಳ್ಳಿ. ನಿಮ್ಮ ಮನೇಲಿ ಎಷ್ಟು ಜನ ಇದ್ದೀರಾ ನೋಡ್ಕೊಳ್ಳಿ. ಕಾ ಅಷ್ಟು ಜನ ಇದ್ದರೆ ಇನ್ನೂ ಸ್ವಲ್ಪ ಜ ತುಂಬ ಜನ ಇದ್ದರೆ ಜಾಸ್ತಿ ಮಾಡ್ಕೊಳ್ಳಿ, ಕಡಿಮೆ ಜನ ಇದ್ದರೆ ಇಷ್ಟು ಸಾಕಾಗುತ್ತೆ. ಆಮೇಲೆ ನಾನಿವಾಗ ಏನು ಮಾಡ್ತಾಯಿದ್ದೀನಿ ಅಂದರೆ ಒಂದು ಎರಡು ಸ್ಪೂನು ಸಣ್ಣ ಸ್ಪೂನಲ್ಲಿ ಉಪ್ಪು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಅರ್ಧ ಸ್ಪೂನಿಗಿಂತ ಕಡಿಮೆ ಪೆಪ್ಪರ್ ಪೌಡ್ರ್ ಹಾಕ್ಕೊಳ್ತಾಯಿದ್ದೀನಿ. ಅದಾದಮೇಲೆ ಒಂದು ಕಾಲು ಟೀ ಸ್ಪೂನಷ್ಟು ಖಾರ ಪುಡಿ ಹಾಕ್ಕೊಳ್ತಾಯಿದ್ದೀನಿ. ನಿಮ್ಮ ಆಪ್ಷನ್ನು, ಇದು ಬೇಕು ಅಂದರೆ ನೀವು ಮಿಕ್ಸ್ ಮಾಡ್ಕೊಂಡು ತಿನ್ಬೋದು, ಇಲ್ಲ ಹಾಗೇ ತಿಂತೀವಿ ಅಂದರೆ ಹಾಗೇ ಕೂಡ ತಿನ್ಬೋದು. ಹೀಗೆ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಮುಚ್ಚಳ ಹಾಕಿಟ್ಕೊಂಡ್ರೆ ನಿಮಗೆ ಯಾವಾಗ ಬೇಕೋ ಆವಾಗ ಹಾಕ್ಕೊಂಡು ನೀವು ತಿನ್ಬೋದು. ಕಲ್ಲಂಗಡಿ ಹಣ್ಣಿಗೂ ಇದು ಬರುತ್ತೆ, ಹಾಕ್ಕೊಂಡು ತಿನ್ಬೋದು ಕಲ್ಲಂಗಡಿ ಹಣ್ಣನ್ನು. ಮತ್ತು ಈ ಥರ ಹಣ್ಣುಗಳನ್ನೆಲ್ಲ ಇದು ಮಾಡ್ಕೊಂಡು ತಿನ್ನುವಾಗಲೂ ಕೂಡ ಪೀಸಸ್ ಮಾಡ್ಕೊಂಡು ತಿನ್ಬೇಕಾದ್ರೂ ಇದನ್ನು ಹಾಕ್ಕೊಂಡು ತಿನ್ಬೋದು. ನಿಮಗೆ ಯಾವಾಗ ಏ ಅನುಕೂಲ ಆಗುತ್ತೋ ಆವಾಗೆಲ್ಲ ಕೂಡ ನೀವು ಹಾಕ್ಕೊಂಡು ಇದನ್ನು ತಿನ್ಬೋದು. ಈ ರೀತಿ ಉಪ್ಪು ಖಾರ ಮತ್ತು ಉಪ್ಪು ಖಾರ ಪುಡಿ, ಉಪ್ಪಿನ ಪುಡಿ, ಖಾರ ಪುಡಿ ಮತ್ತು ಇದು ಪೇಪರ್ ಪುಡಿ ಮೂರನ್ನು ಮಿಕ್ಸ್ ಮಾಡಿ ಇಟ್ಕೊಂಡ್ಬಿಟ್ರೆ ನಿಮಗೆ ಯಾವಾಗ ಅಂದರೆ ಆವಾಗ ಹಾಕ್ಕೊಂಡು ನೀವು ತಿನ್ಬೋದು. ನೋಡಿ, ಈ ರೀತಿ ಪ್ಲೇಟಿಗೆ ಹಾಕ್ಕೊಂಡು ಫೋರ್ಕ್ ಇರುತ್ತೆ ಅಲ್ವಾ, ಫೋರ್ಕ್ ಇಟ್ಕೊಂಡು ಈ ಪೌಡ್ರನ್ನ ಸ್ವಲ್ಪ ಮೇಲೆ ಉದ್ದಿಸ್ಕೊಂಡು, ಈ ಸ್ಟ್ರೀಟ್ ಸೈಡವರೆಲ್ಲ ಇದೇ ಥರ ಮಾಡಿಕೊಡ್ತಾರೆ ನೋಡಿ. ಬೀದಿ ಸೈಡು ಅಂಗಡಿಯವರೆಲ್ಲ ಈ ರೀತಿಯೇ ಮಾಡಿಕೊಡೋದು, ತುಂಬ ಚೆನ್ನಾಗಿರುತ್ತೆ. ನಾಳೆ ಇನ್ನೊಂದು ವೀಡಿಯೋ ಜೊತೆ ಬರ್ತೀನಿ. ನಮಸ್ಕಾರ.